ನಾನು ಮಹಬೂಬ್ ಲಾಲ್ ಸಾಬ್ ಅಧ್ಯಕ್ಷ ಜಿಲ್ಲಾ ವಕಪ್ ಸಮಿತಿ ಬಾಗಲಕೋಟೆ ಎಲ್ಲ ಪತ್ರಕರ್ತಗಳಿಗೆ ನಮಸ್ಕಾರಗಳು ಇವತ್ತಿನ ದಿನ ನಾನು ಪತ್ರಿಕಾಗೋಷ್ಠಿ ಕರೆದಿರುವ ವಿಷಯ ಇಲ್ಕಲ್ಪಟ್ಟಣದ ಹಜರ ಸಹಯ್ ಶಾ ಮುಕ್ತುಜಾ ಖಾದ್ರಿ ದರ್ಗಾ ಇದಕ್ಕೆ ದರ್ಗಾ ಮಸೀದಿ ಹಾಗೂ ಶಾಪಿಂಗ್ ಕಾಂಪ್ಲೆಕ್ಸ್ ಹಾಗೂ ಹದಿನೇಳು ಎಕರೆ ಜಾಗವು ನಮ್ಮ ಕರ್ನಾಟಕ ಸರ್ಕಾರದ ಆದಿಸೂಚಿತ ವಕಪ್ ಆಸ್ತಿಯಾಗಿರುತ್ತದೆ ಇದರ ಗೆಜೆಟ್ ಅಧಿಸೂಚನೆ ಸಂಖ್ಯೆ ಡಬ್ಲ್ಯೂ ಮೂವತ್ತೆರಡು ಇಎಸ್ಆರ್ ಎಪ್ಪತ್ತೆರಡು ಡೇಟೆಡ್ ಇಪ್ಪತ್ತೊಂಬತ್ತು ಮೂರು ಎಪ್ಪತ್ತೆರಡರಂದು ಬಾಗಲಕೋಟೆ ಜಿಲ್ಲಾ ವಕಪ್ ಸಲಹಾ ಸಮಿತಿಯ ಅಧ್ಯಕ್ಷನಾಗಿ ಈ ಈ ಇದು ಆಸ್ತಿ ವಕಪ್ ಆಸ್ತಿ ಅಂತ ನಾನು ಸ್ಪಷ್ಟನೆ ನೀಡುತ್ತೇನೆ ಇಲ್ಕಲ್ ಪಟ್ಟಣದ ಪಟ್ಟಣದಲ್ಲಿ ಅಜ್ರ ಸಯದ್ ಶಾ ಮುತುಜಾ ಖಾದ್ರಿ ದರ್ಗಾಕ್ಕೆ ನೇಮಕಗೊಂಡಿದ್ದ ಎರಡು ಸಾವಿರದ ಹದಿನೇಳರಲ್ಲಿ ಉಸ್ಮಾನ್ ಗನಿ ಹಮ್ನಾಬಾದ್ ಅಧ್ಯಕ್ಷರಂತ ನೇಮಕಗೊಂಡಿದ್ದರು ನಂತರ ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಅವರ ಅಧಿಕಾರ ಅವಧಿ ಮುಕ್ತಾಯಗೊಂಡಿತ್ತು ಕಾರಣ ದರ್ಗಾ ಆಸ್ತಿಯನ್ನು ನೋಡಿಕೊಳ್ಳುವ ಹೊಣೆಗಾರಿಕೆ ಕರ್ನಾಟಕ ಒಕ್ಕಪ್ಪ ಮಂಡಳಿಗೆ ಸೇರುತ್ತದೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿಯವರೆಗೂ ನೂತನ ಸಮಿತಿ ನೇಮಕ ಆಗಿರುವುದಿಲ್ಲ ಕರ್ನಾಟಕ ಒಕ್ಕಪ ಮಂಡಳಿ ಯಾವುದೇ ರೀತಿಯ ಅಧ್ಯಕ್ಷರಂತ ನೇಮಕ ಮಾಡಿರುವುದಿಲ್ಲ ಹೀಗಾಗಿ ಹಿಂದೆ ನೇಮಕಗೊಂಡ ಕಮಿಟಿಗೆ ಯಾವುದೇ ಅಧಿಕಾರ ಇರುವುದಿಲ್ಲ ಈಗಿದ್ದರೂ ಉಸ್ಮಾನ್ ಗನಿ ಹುಮ್ನಾಬಾದ್ ಅವರು ಹನ್ನೆರಡು ಹನ್ನೆರಡು ಇಪ್ಪತ್ಮೂರರಂದು ದರ್ಗಾ ಆಸ್ತಿಯಲ್ಲಿರುವ ಬಾಡಿಗೆದಾರರಿಗೆ ತಮ್ಮ ಸ್ವಹಸ್ತಾಕ್ಷರ ಪತ್ರವೊಂದನ್ನು ನೀಡಿ ತಾವೇ ಅಧ್ಯಕ್ಷರಾಗಿರುವುದಾಗಿ ತಿಳಿಸಿದ್ದು ಸಾಕಷ್ಟು ಕಳವಳಕಾರಿ ಸಂಗತಿಯಾಗಿದೆ ಎಂದು ತಮ್ಮನ್ನು ಭೇಟಿ ಮಾಡಿದ ನಿಯೋಗ ಮನವಿ ಸಲ್ಲಿಸಿದೆ ನಂತರ ಯಾರು ಗೊಂದಲದಲ್ಲಿ ಇರದೆ ವಕಪ್ ಮಂಡಳಿಯ ಖಾತೆಗೆ ಹಣ ಜಮಾ ಮಾಡುವಂತೆ ಸೂಚನೆ ನೀಡಿದ್ದೇನೆ ಮುಂದುವರೆದು ದರ್ಗಾ ವಿಷಯದಲ್ಲಿ ಸಾರ್ವಜನಿಕ ಸಾಕಷ್ಟು ಆರೋಪಗಳು ಬಂದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ವಕಪ್ ಮಂಡಳಿಯು ನೂತನ ಸಮಿತಿ ನೇಮಕ ಮಾಡುವುದರಲ್ಲಿ ಆದರೆ ಮಾಜಿ ಅಧ್ಯಕ್ಷರಾಗಿರುವ ಉಸ್ಮಾನ್ ಗನಿ ಘನಿ ನ್ಯಾಯಾಲಯದಲ್ಲಿ ವಿಚಾರಣೆ ಇರುವ ಬಗ್ಗೆ ಪ್ರಸ್ತಾಪಿಸಿರುವ ರಿಟ್ ಪೆಟಿಷನ್ ನಂಬರ್ ಹತ್ತು ಇಪ್ಪತ್ತೈದು ಇಪ್ಪತ್ತಾರು ಬಾರಿ ಹಾಗೂ ಹತ್ತು ಏಳು ಹತ್ತು ಬಾರು ಇಪ್ಪತ್ಮೂರು ಇಪ್ಪತ್ತೆರಡರ ಉರ್ಸಿನ ನಿಮಿತ್ತ ನಡೆಸುವ ಸಂಬಂಧಿತ ಮತ್ತು ದರ್ಗಾ ಕಮಿಟಿ ಕೇರ್ ಟೇಕರ್ ನೇಮಕದಲ್ಲಿ ಸಂಬಂಧಿತ ಪ್ರಕರಣಗಳು ಆದರೆ ದರ್ಗಾ ಆಡಳಿತ ಮಂಡಳಿಯನ್ನು ಮತ್ತು ಅದರ ಅಧಿಕಾರ ಅವಧಿಯನ್ನು ವಿಸ್ತರಿಸಲಾಗಿಲ್ಲ ಈ ಎಂಬುದನ್ನು ಸ್ಪಷ್ಟವಾಗಿದೆ ಇದನ್ನು ಸಾರ್ವಜನಿಕರು ಅರ್ಥ ಮಾಡಿಕೊಳ್ಳಬೇಕು ಮಾಜಿ ಅಧ್ಯಕ್ಷ ಉಸ್ಮಾನ್ ಗನಿ ಹುಮ್ನಾಬಾದಿ ಅವರು ಕರ್ನಾಟಕ ಆಗಲಿ ನ್ಯಾಯಾಲಯದಿಂದ ಆಗಲಿ ಯಾವುದೇ ಆದೇಶ ಮುಂದುವರಿಸಿರುವ ಬಗ್ಗೆ ಪ್ರಸ್ತಾಪ ಇಲ್ಲ ಯಾಕಂದ್ರೆ ಅವರೇ ಅಧ್ಯಕ್ಷರು ಅಂತ ಯಾವುದು ಕೋರ್ಟ್ನಿಂದ ಆಗಿಲ್ಲ ಒಂದೂ ಆಗಿಲ್ಲ ಹೀಗಾಗಿ ಬಾಡಿಗೆದಾರರು ಮತ್ತು ದರ್ಗಾದ ಭಕ್ತಾದಿಗಳು ಗೊಂದಲಕ್ಕೆ ಈಡಾಗಿದ್ದಾರೆ ದರ್ಗಾದ ಆಸ್ತಿಯಲ್ಲಿ ಬಾಡಿಗೆ ಪಡೆದಿರುವ ಎಲ್ಲರೂ ಕರ್ನಾಟಕ ಒಕ್ಕ ಮಂಡಳಿಯ ಅಧಿಸೂಚಿತ ಆಸ್ತಿಯ ಬಾಡಿಗೆದಾರ ವಕಪ್ ಮಂಡಳಿ ಪುನಃ ಹೊಸ ಆಡಳಿತ ಮಂಡಳಿ ನೇಮಕ ಮಾಡುವ ಆದೇಶದವರಿಗೆ ಆದೇಶದವರಿಗೆ ಆಸ್ತಿಯ ಬಡಿಗೆದಾರರನ್ನು ಒಕಪ್ ಮಂಡಳಿ ಪುನಃ ಹೊಸ ಆಡಳಿತ ಮಂಡಳಿ ನೇಮಕ ಆದೇಶ ನೀಡುವವರಿಗೆ ಬಾಡಿಗೆಯನ್ನು ಮತ್ತು ಭಕ್ತಾದಿಗಳು ನೀಡುವ ಕಾಣಿಕೆ ಬಗೆರೆಯನ್ನು ದರ್ಗಾದ ಬ್ಯಾಂಕ್ ಖಾತೆಗೆ ಆರ್ಟಿಜಿಎಸ್ ಮೂಲಕ ಅಥವಾ ನೇರವಾಗಿ ಬ್ಯಾಂಕಿಗೆ ಭೇಟಿ ನೀಡಿ ಖಾತೆಗೆ ಹಣ ಭರಿಸಲು ನಾನು ಹೇಳುತ್ತೇನೆ ಅಲ್ಲದೆ ಭಕ್ತರಲ್ಲಿ ಅದು ಸಾರ್ವಜನಿಕರಲ್ಲಿ ಅದು ಒಂದು ಸೌಹಾರ್ದ ಒಂದು ಇದು ಅದು ದರ್ಗಾ ಅಲ್ಲಿ ಆ ದರ್ಗಾದ ಆವರಣದಲ್ಲಿ ದಿನನಿತ್ಯ ಕಾಯಿಪಲ್ಯ ಮಾರುಕಟ್ಟೆ ನಡೀತಿದೆ ಯಾರೋ ಏನೋ ಹಗಲು ದರುಡಿಗೆ ಬಂದು ಬಂದಂತ ರೈತರಿಂದ ವಸೂಲಿ ಮಾಡುತ್ತಿದ್ದಾರೆ ಆ ರೈತರು ತಮ್ಮ ಕಷ್ಟಪಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಬರುವಂತಹ ಕೈಪಲ್ಯಗಳನ್ನು ಮಾರಾಟ ಮಾಡಕ್ಕೆ ಬರ್ತಿದ್ದಾರೆ ಅವರಿಂದ ಹಣ ತೋರಿಸುವ ಕೆಲಸ ನಡೆಯುತ್ತೆ ಹೀಗಾಗಿ ಇಲ್ಕಲ್ ತಾಲೂಕು ಬರಗಾಲ ಆಗಿರೋದ್ರಿಂದ ಯಾವುದೇ ರೈತರು ಮಾರಾಟ ಮಾಡುವ ತರಕಾರಿ ಮಾಡುವ ರೈತರು ಯಾವುದೇ ರೀತಿ ಹಣ ಕೊಡಬಾರ್ದು ಅಂತ ನಾನು ಸ್ಪಷ್ಟನೆ ಮಾಡುತ್ತೇನೆ ಬರಗಾಲದ ಅವಧಿ ಮುಗಿಯುವವರಿಗೆ ಯಾವುದೇ ರೈತರು ಐದು ಪೈಸಿ ಅರಿವು ಕೊಡಬಾರ್ದು ಇದು ಬರಗಾಲದ ಒಂದು ತಾಲೂಕು ನಾನು ಮುಂದುವರಿದು ಈ ಮಾತನ್ನು ನಾನು ಹೇಳಲು ಇಷ್ಟಪಡುತ್ತೇನೆ